ಫ್ರೆಂಡ್ಸ್, ಇವತ್ತು ಉದ್ದಿನ ಬೇಳೆ ಇಲ್ಲದೆ ಗ್ರೈಂಡ್ ಮಾಡದೆ ಒಂದು Crispy Vada ಮಾಡೋಣ. ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ಇದು Rava Vada, ರವೆಯಿಂದ ಮಾಡುವಂಥದ್ದು. ನೋಡಿ, ಅದಕ್ಕೆ ನಾನು ಅರ್ಧ ಅರ್ಧ ಲೋಟ, ನೀವು ಅರ್ಧ ಕಪ್ ಅಂತ ತಗೊಳ್ಳಿ ಬೇಕಾದರೆ ಮೊಸರು, ಒಂದು ಕಪ್ ರವೆ ತಗೊಂಡಿದ್ದೇನೆ. ಆಮೇಲೆ ಒಂದು ಅರ್ಧ ಕಪ್ಪು ತೆಂಗಿನ ತೆಂಗಿನಕಾಯಿ ಅದನ್ನು ಕಟ್ ಮಾಡಿದ್ದು ನೋಡಿ. ಆಮೇಲೆ ಒಂದು ಚಮಚ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಒಂದು ಇದು ದೊಡ್ಡ ಈರುಳ್ಳಿ, ಅದರಿಂದ ಅರ್ಧ ಈರುಳ್ಳಿ ತಗೊಂಡಿದ್ದೇನೆ. ಒಂದು ಇಂಚು ಶುಂಠಿ, ಆಮೇಲೆ ಒಂದು ಮೆಣಸು, ಕಾಯಿ ಮೆಣಸು, ಅರ್ಧ ಚಮಚ, ಅರ್ಧ ಬೇಡ, ಕಾಲು ಟೀ ಸ್ಪೂನು ಅರಶಿನ, ಆಮೇಲೆ ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಒಂದು ಟೀ ಸ್ಪೂನು ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವು. ಇಷ್ಟೇ. ಒಂದು ಹತ್ತು ನಿಮಿಷದಲ್ಲಿ ನೀವು ಮಾಡ್ಬೋದು. ಇದನ್ನು ಮಾಡೋ ವಿಧಾನ ತೋರಿಸ್ತಾ ಇದ್ದೇನೆ ನಾನು. ನೋಡಿ, ಒಂದು ಬಾಣಲೆಗೆ ಎರಡು ಟೀ ಸ್ಪೂ ಸ್ಪೂನ್ ಎಣ್ಣೆ ಹಾಕಬೇಕು. ಅದು ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕಬೇಕು. ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾ ಇದ್ದೇನೆ. ಅದು ಚಟಪಟ ಅಂತ ಆಗುವಾಗ ನಾವು ಇವಾಗಲೇ ಕರಿಬೇವು ಹಾಕೋಬೋದು. ನಾನು ಮತ್ತೆ ಹಾಕ್ಕೊಂಡಿದ್ದು, ಸ್ವಲ್ಪ ಲೇಟ್ ಆಯಿತು ನನಗೆ, ಸ್ವಲ್ಪ ಮರ್ತೋಯ್ತು ಅದು. ನಾನು ಈರುಳ್ಳಿ ಮತ್ತು ಕಾಯಿಮೆಣಸು, ಶುಂಠಿ ಅದನ್ನೆಲ್ಲ ಹಾಕ್ಕೊಂಡಿದ್ದೇನೆ, ಅದು ಸ್ಕಿಪ್ ಆಗಿದೆ. ಅದನ್ನು ಒಟ್ಟಿಗೆ ಹಾಕೋಬೋದು, ತೊಂದರೆ ಇಲ್ಲ. ಸ್ವಲ್ಪ ಬಾಡಿದರೆ ಸಾಕು. ಹಾಗೆ ಇದು ತೆಂಗಿನಕಾಯಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ ನಾನು ಇದಕ್ಕೆ. ಅದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಳ್ಳೋದು ಅಷ್ಟೇ. ಅದು ಸ್ವಲ್ಪ ಬಾಡಿ ಆದಮೇಲೆ ನಾವು ಅದಕ್ಕೆ ನೀರು ಹಾಕೋಬೇಕು. ನಾವು ನೀರು ಹಾಕ್ಕೊಳ್ಳೋದು, ನಾವು ಒಂದು ಕಪ್ಪು ರವೆ ತಗೊಂಡ್ರೆ ನಾನು ಅದಕ್ಕೆ ಒಂದು ಕಾಲು ಕಪ್ಪು ನೀರು ತಗೊಂಡಿದ್ದೇನೆ. ನೀವು ಬೇರೆ ಏನಾದರೂ ಅದಕ್ಕೆ ಜಾಸ್ತಿ ಅಕ್ಕಿ ಹಿಟ್ಟು ಹಾಕೋದಿದ್ದರೆ ಸ್ವಲ್ಪ ನೀರು ಜಾಸ್ತಿ ತಗೊಳ್ಬೇಕು. ನಾನಿಲ್ಲಿ ಒಂದೇ ಕಪ್ಪು ತಗೊಂಡಿರೋದು. ಆಮೇಲೆ ಒಂದು ಚಮಚ ಅಲ್ವ ನಾನು ಅಕ್ಕಿ ಹಿಟ್ಟು ತಗೊಂಡಿರೋದು, ಅದರಿಂದ ಒಂದು ಕಾಲು ಟೀ ಒಂದು ಕಾಲು ಕಪ್ಪು ಹಾಕ್ಕೊಂಡಿದ್ದೇನೆ. ನಾನು ಇವಾಗ ಕರಿಬೇವು ಹಾಕ್ತಾಯಿದ್ದೇನೆ. ಇವಾಗಲೂ ಹಾಕ್ಕೊಂಡ್ರೆ ಏನಾಗೋದಿಲ್ಲ ಅದು. ನೋಡಿ, ಅದು ಕುದಿ ಬರ್ತಾಯಿದೆ. ಆವಾಗ ನಾನು ಅಕ್ಕಿ ಹಿಟ್ಟು ಆಮೇಲೆ ರವೆ ಕೂಡ ಹಾಕೋತಾ ಇದ್ದೇನೆ. ಕೈ ಆಡಿಸ್ಬೇಕು, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಆಗುತ್ತೆ. ಚೆನ್ನಾಗಿ ಕೈ ಆಡಿಸಿದ್ರೆ ಆಯಿತು, ಅದು ಬೆಂದರೆ ಆಯ್ತು ಸಾಕು. ಆಮೇಲೆ ನಾವು ಪುನಃ ಫ್ರೈ ಮಾಡ್ತೀವಲ್ಲ, ಅದನ್ನು ಹೆಚ್ಚು ಬೆಂದು ಬೇಯುವ ಅಗತ್ಯ ಇಲ್ಲ. ಅದು ಸ್ವಲ್ಪ ನೀರೆಲ್ಲ ಇದಾಗುತ್ತೆ, ಆರಿ ಹೋಗುತ್ತೆ. ನೋಡಿ, ಇವಾಗ ಆಗ್ತಾ ಬಂತು. ಅದು ಮುದ್ದೆ ಕಟ್ಟುವಾಗ ಅದನ್ನು ಆಫ್ ಮಾಡಿದರೆ ಆಯಿತು. ನಾನು ಅದಕ್ಕೆ ಇವಾಗ ಸ್ವಲ್ಪ ಮೊಸರು ಕೂಡ ಇವಾಗ ಹಾಕೋತಾ ಇದ್ದೇನೆ ನಾನು. ಮತ್ತೆ ಬೇಕಾದರೂ ಹಾಕೋಬೋದು, ಆದರೆ ಇವಾಗಲೇ ಹಾಕ್ಕೊಂಡ್ರೆ ಸ್ವಲ್ಪ ಅದು ಒಟ್ಟು ಹೀರಿಕೊಳ್ಳುತ್ತಲ್ಲ, ಅದಕ್ಕೆ ಹಾಕೋತಾ ಇದ್ದೇನೆ. ನೋಡಿ, ಗಟ್ಟಿ ಆಯಿತು. ಇವಾಗ ಎಷ್ಟು ಸಾಕು. ಅದು ಸ್ವಲ್ಪ ಆರಿದ ಮೇಲೆ ನಾವು ಉಂಡೆ ಕಟ್ಟಿದರೆ ಆಯಿತು. ಆಮೇಲೆ ಉಂಡೆ ಮಾಡಿ ನಾವು ಕಡುಬು ಪುಂಡಿ ಮಾಡ್ತೀವಲ್ಲ, ಅದೇ ಥರ ಮಾಡಿ ಅದನ್ನು ಚಪ್ಪಟೆ ಮಾಡಿ ಆಮೇಲೆ ಮಧ್ಯದಲ್ಲಿ ಒಂದು ತೂತು ಮಾಡಿದರೆ ಆಯಿತು ಅಷ್ಟೇ. ತೂತು ಮಾಡಿದರೆ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ತೂತು ವಡೆ ಥರ ಕಾಣಿಸ್ತಲ್ಲ.
ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಉದ್ದಿನ ವಡೆಗಿಂತ ಸ್ವಲ್ಪ ಡಿಫ್ರೆಂಟ್, ಆದರೆ ಅದೇ ಥರ ಕ್ರಿಸ್ಪಿಯಾಗಿ ಬರುತ್ತೆ ಅದು ನೋಡಿ. ಮತ್ತು ಎಲ್ಲೂ ಅದು ಹರಿಬಾರದು, ಅದನ್ನು ಚೆನ್ನಾಗಿ ಉಂಡೆ ಮಾಡಿ ಆಮೇಲೆ ಮಧ್ಯದಲ್ಲಿ ತೂತು ಮಾಡಿದರೆ ಆಯಿತು. ಇವಾಗ ಎಣ್ಣೆ ಕಾಯಿಸಬೇಕು, ಡೀಪ್ ಡೀಪ್ ಫ್ರೈ ನಾವು ಮಾಡೋದು. ತುಂಬ ಚೆನ್ನಾಗಿ ಎಣ್ಣೆ ಕಾಯಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಕಾಯಿಸಿದರೆ ಆಯಿತು. ಒಂದು ಎರಡು ಮೂರು ಸಲ ಅದನ್ನು ನಾವು ಅಡಿಮೇಲೆ ಮಾಡಿದರೆ ಅಷ್ಟು ಆಯಿತು ಅಷ್ಟೇ. ಅಲ್ಲಿಗೆ ನಮ್ಮದು ರವೆ ಇದು ವಡೆ ರೆಡಿ ಆಯಿತು. ತುಂಬಾ ಬೇಗ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ನೋಡಿ ಅದನ್ನು ಹಾಗೆ ಮತ್ತೆ ಎಲ್ಲ ಎಲ್ಲ ವಡೆ ಹಾಗೆ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನೋಡಿ ಚೆನ್ನಾಗಿ ಕಾಯಬೇಕದು, ಅದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತಲ್ಲ ಅಷ್ಟೊತ್ತು ಅಷ್ಟಾದರೆ ಸಾಕು. ನಾವು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು ಅದನ್ನು, ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡಬಾರ್ದು, ಅದು ಸೀದು ಹೋಗ್ಬೋದು. ಆಮೇಲೆ ಇದಕ್ಕೊಂದು ಚಂದದೊಂದು ಚಟ್ನಿ ಮಾಡಿದರೆ ಆಯಿತು. ಎಲ್ಲ ಎಲ್ಲ ಕಾ ಚಿಕನ್ ಸಾರು, ಆಮೇಲೆ ಮೀನು ಸಾರು ಎಲ್ಲ ಯಾವುದ್ರಲ್ಲೂ ಕೂಡ ಮಾಡ್ಬೋದು. ಹೋಟ್ಲಲ್ಲೆಲ್ಲ ತುಂಬ ಚಂದದೊಂದು ಚಟ್ನಿ ಕೊಡ್ತಾರೆ. ನಾವು ಕೂಡ ತುಂಬ ಸಿಂಪಲ್ಲಾಗಿ ಚಟ್ನಿ ಮಾಡ್ಬೋದು. ಅಂದರೆ ಒಂದು ತೆಂಗಿನಕಾಯಿ, ಆಮೇಲೆ ಒಂದು ಅರ್ಧ ಈರುಳ್ಳಿ, ಒಂದು ಎರಡು ಕಾಯಿ ಮೆಣಸು ಹಾಕಿ ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುವ, ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು ಕಲರಿಗೆ, ರುಚಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಮಾಡ್ಬೋದು ನೋಡಿ. ಎಲ್ಲವನ್ನು ಮಾಡಿ ಆಯಿತು. ಇವಾಗ ತುಂಬಾ ಚೆನ್ನಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಅಂದರೆ ನಮಗೆ ಪುರ್ಸೊತ್ತಿಲ್ಲ ಇವಾಗಂತೂ, ಯಾರಿಗೂ ಟೈಮೇ ಇರೋದಿಲ್ಲಲ್ಲ, ಬಂದ ಕೂಡಲೇ ಆಗಬೇಕು, ಹಾಗೆ ಆಗಬೇಕಂದ್ರೆ ಮಕ್ಕಳಿಗೂ ಕೂಡ ಬೇಗ ಬಂದು ಸ್ಕೂಲಿಂದ ಬಂದ ಮಕ್ಕಳಿಗೆ ಬೇಗನೆ ಮಾಡಿ ಕೊಡ್ಬೋದು. ಇದಕ್ಕಿಂತ ಮುಂಚೆ ಅವಲಕ್ಕಿ ವಡೆ, ಆಮೇಲೆ ಉದ್ದಿನ ವಡೆ ಎಲ್ಲ ಮಾಡಿದ್ದೇನೆ. ದಯವಿಟ್ಟು ಅದನ್ನೆಲ್ಲ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಜರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.